ಆ ಉಡುಪಿ ಮಠದಲ್ಲಿ ಅದಕ್ಕೆ ಆರೋಗ್ಯ ಸರಿ ಇಲ್ಲ ಅಂತಂದೇಳಿ ಆ ಉಡುಪಿ ಮಠದರೆ ಆನೆ ಶಿಬಿರ ಇರೋಂಥ ಸಕ್ಕರೆ ಬೈಲಲ್ಲಿ ಅದನ್ನ ಮೇಂಟೆನೆನ್ಸ್ಗೋಸ್ಕರ ಬಿಟ್ರು. ನಮ್ಮ ಕೈಲಿ ಆಗಲ್ಲ ಅಂತಂದು ಅದನ್ನ ನಾವು ಖರೀದಿ ಮೂಲಕ ಏನೋ ತಗೊಂಬಂದ್ವಿ. ಅದೊಂದು ಮೂಕ ಪ್ರಾಣಿ, ಆನೆಗಳು ಸೂಕ್ಷ್ಮ ಜೀವಿ ಅಂತ ಹೇಳ್ತಾರೆ. ಅದು ನಿಮ್ಮ ಪರಿಸರಕ್ಕೆ ಒಗ್ಗಿಲ್ಲ. ಇಲ್ಲಿ ಬಂದ್ಮೇಲೆ ಅದಕ್ಕಿಂತ ಗ್ಯಾಂಗ್ರಿಂಗು ಅದಕ್ಕಿರಂತ ಶುಗರ್ ಎಲ್ಲ ಕಡಿಮೆ ಆಗಿದೆ, ಆರೋಗ್ಯವಾಗಿದೆ. ಒಂದ್ ದಿವಸ ಹೀಗೆ ಯಾವುದೋ ಅನಿವಾರ್ಯತೆ ಕಾನೂನಿನ ತೊಡಕಾದಾಗ ಉಡುಪಿ ಮಠಕ್ಕೆ ಆನೆನ ಲೋಡ್ ಮಾಡಿದಾಗ ಆನೆ ಹತ್ತಲೇ ಇಲ್ಲ. ಈಗ ಒಂದು ನಾವು ಸುರೇಶ್ ಅವರು ಒಂದು ಲೈವ್ ಮಾಡೋಕೆ ಭಕ್ತರು ಸೇರಕ್ಕೆ ಒಂದು ಮಾಡ್ಕೊಂಡಾಗ ಉಡುಪಿ ಮಠಕ್ಕೆ ಹೋಗಿ ಅಂದ್ರೆ ಅದು ಇಲ್ಲ ಅನ್ನತ್ತೆ. ದಯವಿಟ್ಟು ಆನೆ ಒಂದು ಸೂಕ್ಷ್ಮ ಜೀವಿ, ನಿಮ್ಮಲ್ಲಿ ಒಂದು ಕಳಕಳಿಯ ಪ್ರಾರ್ಥನೆ ಮಾಡ್ಕೊಡ್ತೇವೆ. ದಯವಿಟ್ಟು ಆನೆಯನ್ನ ನಮ್ಮ ಮಠಕ್ಕೆ ಬಿಟ್ಕೊಡಿ. ಕಾನೂನು ಮೂಲಕ ನೀವು ತಂದಿದ್ದೀರಾ, ಇಲ್ಲ ಅಂತ ನಾವು ಹೇಳಲ್ಲ, ಕಾನೂನಿಗೆ ಬೆಲೆ ಕೊಡ್ತೇವೆ, ಆದ್ರೆ ಮಾನವತೆಗೆ ನೀವು ಬೆಲೆ ಕೊಡಿ. ಮಠದ ಸಂಬಂಧಗಳು, ಎರಡು ಮಠದ ಸಂಬಂಧಗಳು ಸುಖಕವಾಗಿರಲಿ, ಸುಮ್ಮನೆ ಸಂಘರ್ಷಕ್ಕೆ ಈಡಾಗೋದ್ ಬೇಡ. ಆದ್ರೂ ಹಠ ಮಾಡಿ ನೀವು ಆನೆನೇ ತಗೊಂಡು ಹೋಗ್ತೀರಿ ಅಂದ್ರೆ ಅದಕ್ಕೆ ನಮ್ಮ ಪ್ರತಿರೋಧ ಇದೆ, ನಮ್ಮ ಆನೆ ನಾವು ಕೊಡಲ್ಲ ಅಷ್ಟೇ ಹೇಳ್ತೇವೆ. ಹಾಗೆ ತಮ್ಮ ಅಭಿಪ್ರಾಯವಾಗಿ ನಮ್ಮ ಗುರುಪಾದಾಯಿ ಮಠದವರು ತಮ್ಮ ಅಭಿ.
ಮತ್ತೆ ಸಾಹೇಬ್ರ ಹತ್ರ ಹೋಗಿ ನಾನು ಪರ್ಸನಲ್ ವಿಚಾರ ಮಾಡಿದೆ, ಸರ್ ಏನಿದೆ ಸರಿ ಕತೆ ಎಲ್ಲ ಅಂತ. ಅವರು ಅವರಿಗೆ ತೋಚಿದ್ದನ್ನು ಹೇಳಿದರು. ಒಟ್ಟಾರೆ ಹೇಳ್ಬೇಕಂತಂದ್ರೆ ನಮ್ಮ ಆನೆ ಏನು ನಮ್ಮ ಮಠಕ್ಕೆ ಬಂದಿದೆ, ಅದು ನಮ್ಮೆಲ್ಲರ ಒಂದು ಹೆಮ್ಮೆಯ ಪ್ರತೀಕ ಆಗಿದೆ. ನಮ್ಮ ಹೊನ್ನಾಳಿಯಲ್ಲಿ ಏನೇ ದೊಡ್ಡ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳಾದರೆ ನಾವು ಬಂದು ಆನೆಯನ್ನು ಕರ್ಕೊಂಡು ಹೋಗ್ತೀವಿ. ಅದು ನಮಗೆ ಒಂದು ಸಂಸ್ಕೃತಿ ಮತ್ತು ಹೆಮ್ಮೆಯ ಪ್ರತೀಕ ಆಗಿದೆ. ಆ, ನಮ್ಮ ಶಿವಣ್ಣ ಹೇಳ್ಬೇಕಾದ್ರೆ ಆನೆ ಉಡುಪಿ ಮಠಕ್ಕೆ ಲಾಸ್ಟ್ ಟೈಮು ಲಾರಿ ಹತ್ಸಕ್ ಹೋದಾಗ ಅದು ಒಲ್ಲೆ ಅಂತು ಅಂತ ಹೇಳಿದ್ರೆ ನನಗೆ ನಿಜವಲ್ಲೂ ಒಂಥರ ದುಃಖ ಬಂದಂಗಾಯ್ತು. ಯಾವ ರೀತಿ ಒಂದು ಹೊನ್ನಾಳಿ ಜನತೆ, ಹೊನ್ನಾಳಿ ಮಠ ಮತ್ತು ಆನೆಗೆ ಒಂದು ಸಂಬಂಧ ಬೆಸ್ತೋಗ್ಬಿಟ್ಟಿದೆ. ದಯವಿಟ್ಟು ಈ ಸಂಬಂಧವನ್ನ ಕಡಿಲಿಕ್ಕೆ ಪ್ರಯತ್ನ ಮಾಡಬೇಡ್ರಿ ಬಂದಿರತಕ್ಕಂಥ ಉಡುಪಿ. ಏಕೆಂದ್ರೆ ಇಲ್ಲಿ ಉಡುಪಿ ಮಠ ಅಂದ್ರೆ ಇಡೀ ದೇಶಾದ್ಯಂತ, ರಾಷ್ಟ್ರ ರಾಷ್ಟ್ರಾದ್ಯಂತ ಅದಕ್ಕೆ ಎಲ್ಲರೂ ಗೌರವವನ್ನ ಕೊಡ್ತೀವಿ, ನಾವು ಸಹ ಬಹಳ ಗೌರವ ಕೊಡ್ತೀವಿ. ಹಾಗಾಗಿ ತಾವು ಮತ್ತೊಂದು ಬಾರಿ ವಿಚ ವಿಚಾರ ಮಾಡಿ. ನಾವು ಹೇಳ್ಬೇಕಂದ್ರೆ ಯಾವುದೇ ಕಾರಣಕ್ಕೂ ಆನೆಯನ್ನ ಇಲ್ಲಿಂದ ನಾವು ಬಿಟ್ಕೊಡಲ್ಲ, ಅದೇನಾದ್ರೂ ಸರಿ ಅಂತ ಹೇಳ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತೀನಿ.